ಹಾಯ್ ಸ್ನೇಹಿತರೆ, welcome to Yashassu Study Circle. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದೊಳಗೆ ನಾವು U P S C ಸಿಲೆಬಸ್ಸನ್ನು ಕೆಲವೊಂದಿಷ್ಟು ಸಿಲೆಬಸ್ಸನ್ನು ಚರ್ಚೆ ಮಾಡಿದ್ವಿ. ಅದು ಯಾವ್ದಾದ್ರು ಚರ್ಚೆ ಮಾಡಿದ್ದೀವಪ್ಪ ಅಂತಂದರೆ U P S C prelims ಪೇಪರ್ದು paper one ಮತ್ತು ಪೇಪರ್ ಟು ಬಗ್ಗೆ ಆ ಪತ್ರಿಕೆಯಲ್ಲಿ ಯಾವ್ಯಾವ ಸಿಲೆಬಸ್ ಇರುತ್ತೆ ಅನ್ನೋದನ್ನು ಚರ್ಚೆ ಮಾಡಿದ್ವಿ. ಮತ್ತು ಮೇನ್ಸ್ ಪರೀಕ್ಷೆಗೆ ಬಂದು ಮೊದಲ ಎರಡು ಭಾಷಾ ಪರೀಕ್ಷೆಗಳು ಅದರಲ್ಲೂ ಏನು ಸಿಲೆಬಸ್ ಇರುತ್ತೆ ಅಂತ ಚರ್ಚೆ ಮಾಡಿದ್ವಿ. ತದನಂತರ ನಮ್ಮ ಮೆರಿಟನ್ನು ಡಿಸೈಡ್ ಮಾಡುವಂಥ ಪ್ರಬಂಧ ಪತ್ರಿಕೆ ಹಾಗೂ ಜಿ ಎಸ್ ಒನ್ ಪೇಪರ್ದು ಅವುಗಳ ಸಿಲೆಬಸ್ ಏನೈತಿ ಅಂತ ಡಿಸ್ಕಷನ್ ಮಾಡಿದ್ವಿ. ಇವತ್ತಿನ ವಿಡಿಯೋದೊಳಗೆ G S two, G S three, G S four ಮತ್ತು optional one and optional two ಈ ಪತ್ರಿಕೆ ಒಳಗೆ ಏನೇನು ಸಿಲೆಬಸ್ ಐತಿ ಅನ್ನೋದನ್ನು ಚರ್ಚೆ ಮಾಡೋಣ ಅಂತ. ನಾವು ಚರ್ಚೆ ಮಾಡೋಕ್ಕೂ ಮೊದಲ ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಇದೇ ರೀತಿಯಾದಂಥ ನಿಮಗೆ ಹೆಚ್ಚಿಗೆ ನಾಲೆಜ್ ಕೊಡುವಂಥ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾವು ಮುಂದೆ ಅಪ್ಲೋಡ್ ಮಾಡೋರಿದ್ದೀವಿ. ಸೊ ಬನ್ನಿ, ಇವತ್ತು ನಾವು ಇದನ್ನು G S two, G S three, G S four ಪತ್ರಿಕೆಗಳ ಸಿಲೆಬಸನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ ಇವಾಗ ಪತ್ರಿಕೆ ತ್ರೀ ಅಂದರೆ ಮೂರನೇ ಪತ್ರಿಕೆ ಸಾಮಾನ್ಯ ಅಧ್ಯಯನ ಎರಡು ಅಂದರೆ ಜಿ ಎಸ್ ಟು ಪೇಪರ್ ಇದು. ಇದರಲ್ಲಿ ಏನು ಸಿಲೆಬಸ್ ಇರುತ್ತಪ್ಪ ಅಂತಂದ್ರೆ ಆಡಳಿತ, ಸಂವಿಧಾನ, ರಾಜಕೀಯ, ಸಾಮಾಜಿಕ ನ್ಯಾಯ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಸಿಲೆಬಸನ್ನು ಈ ಪತ್ರಿಕೆ ಒಳಗೊಂಡಿರ್ತದೆ. ಮತ್ತು ಅದರಲ್ಲಿ ಯಾವ್ಯಾವ ಸಿಲೆಬಸ್ ಇರುತ್ತೆ, ಯಾವ್ಯಾವ ಅಂಶಗಳನ್ನು ಒಳಗೊಂಡಿರ್ತದೆ ಅಂತ ನೋಡೋದಾದ್ರೆ ಪಾಯಿಂಟ್ ನಂಬರ್ ಒಂದನೇ ಪಾಯಿಂಟ್ ಭಾರತೀಯ ಸಂವಿಧಾನ. ಅಂದರೆ ಭಾರತೀಯ ಸಂವಿಧಾನದ ಐತಿಹಾಸಿಕ ಆಧಾರಗಳು ಏನಿರ್ತದೆ, ಅದು ಭಾರತೀಯ ಸಂವಿಧಾನ ವಿಕಾಸ ಹೇಗೊಂಡಿತು, ಅದರ ವೈಶಿಷ್ಟ್ಯತೆಗಳೇನು, ಭಾರತ ಸಂವಿಧಾನ ತಿದ್ದುಪಡಿಗಳು ಎಷ್ಟು ತಿದ್ದುಪಡಿಗಳಾಗಿದಾವ, ಅವು ಯಾವ್ಯಾವ ರಿಲೇಟೆಡ್ ತಿದ್ದುಪಡಿಗಳಾಗಿದಾವ, ಮತ್ತು ಸಂ ಭಾರತ ಸಂವಿಧಾನದ ಮಹತ್ವದ ನಿಬಂಧನೆಗಳು ಯಾವುವು, ಮತ್ತು ಸಂವಿಧಾನ ಮೂಲ ಹೇಗೆ ರಚನೆ ಆಯಿತು ಅನ್ನೋಂಥ ಅಂಶಗಳನ್ನು ಈ ಪತ್ರಿಕೆ ಒಳಗೊಂಡಿರ್ತದೆ. ಅದೇ ರೀತಿ ಒಕ್ಕೂಟ ಮತ್ತು ರಾಜ್ಯಗಳ ಕಾರ್ಯಗಳು ಹೆಂಗಿರ್ತದೆ, ಅದರ ಜವಾಬ್ದಾರಿಗಳು ಏನಿದೆ, ಒಕ್ಕೂಟ ರಚನೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು, ಆ ಒಕ್ಕೂಟವನ್ನು ರಚನೆ ಮಾಡುವಂಥ ಸ ಮಾಡುವ ಸಮಯದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಎದುರಿಸ್ತದೆ, ಆ ಸಮಸ್ಯೆಗಳು ಯಾವುವು, ಮತ್ತು ಸ್ಥಳೀಯ ಮಟ್ಟದೊಳಗೆ ಅಧಿಕಾರ ಮತ್ತು ಹಣಕಾಸಿನ ವಿಕೇಂದ್ರೀಕರಣ. ಅಂದ್ರೆ ಸ್ಥಳೀಯ ಏನು ಮಟ್ಟಗಳಿರ್ತದಲ್ಲ ಆ ಮಟ್ಟದವರೆಗೆ ಅಧಿಕಾರ ಮತ್ತು ಹಣಕಾಸನ್ನು ಹೇಗೆ ವಿಕೇಂದ್ರೀಕರಣ ಮಾಡ್ತಾರ, ಮತ್ತು ಅದರೊಳಗೆ ಆ ವಿಕೇಂದ್ರೀಕರಣ ಮಾಡುವಂಥ ಸಮಯದಲ್ಲೇ ಯಾವ್ಯಾವ ಸವಾಲುಗಳನ್ನ ಎದುರಿಸಬೇಕಾಗ್ತದೆ ಅನ್ನುವಂಥ ಅಂಶಗಳನ್ನು ಈ ಪತ್ರಿಕೆ ಒಳಗೊಂಡಿರ್ತದೆ. ಅದೇ ರೀತಿ ವಿವಿಧ ಸಂಸ್ಥೆಗಳಾಗಿರ್ಬೋದು, ಅವು ವಿವಾದ ವಿವಾದ ಪರಿಹಾರ ಕಾರ್ಯವಿಧಾನ, ವಿವಾದವನ್ನು ಪರಿಹಾರ ಮಾಡುವಂಥ ಕಾರ್ಯವಿಧಾನಗಳಾಗಿರ್ಬೋದು, ಸಂಸ್ಥೆಗಳ ನಡುವೆ ಅಧಿಕಾರಗಳನ್ನು ಹೇಗೆ ಪ್ರತ್ಯೇಕತೆ ಮಾಡ್ತದೆ ಅನ್ನುವಂಥ ಅಂಶಗಳನ್ನು ಒಳಗೊಂಡಿರ್ತದೆ ಈ ಪತ್ರಿಕೆ. ಅದೇ ರೀತಿ ಇತರ ದೇಶಗಳ ಸಾಂವಿಧಾನಿಕ ಯೋಜನೆಯೊಂದಿಗೆ ಭಾರತೀಯ ಸಂವಿಧಾನಿಕ ಹೋಲಿ ಯೋಜನೆಯ ಹೋಲಿಕೆ, ಅಂದ್ರೆ ಬೇರೆ ದೇಶದೊಳಗೆ ಏನು ಯೋಜನೆ ಒಂದು ಸಾಂವಿಧಾನಿಕವಾಗಿ ಯೋಜನೆಯನ್ನು ರೂಪಿಸಿರ್ತಾರಲ್ಲ, ಅದು ನಮ್ಮ ಭಾರತೀಯ ಸಂವಿಧಾನಿಕ ಯೋಜನೆಯೊಂದಿಗೆ ಹೇಗೆ ಹೋಲಿಕೆ ಆಗ್ತದೆ ಅನ್ನೋದನ್ನ ಅನ್ನುವಂಥ ವಿಷಯವನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳು, ಅಂದ್ರೆ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳ ರಚನೆ ಹೇಗಾಯಿತು, ಅವು ಕಾರ್ಯನಿರ್ವಹಣೆ ಹೆಂಗೆ ಮಾಡ್ತಾವ, ಅವು ವ್ಯವಹಾರದ ನಡವಳಿಕೆ ಹೆಂಗೈತಿ, ಅಧಿಕಾರ ಮತ್ತು ಸವಲತ್ತುಗಳು ಅವಕ್ಕೆ ಏನದಾವ, ಮತ್ತು ಇವುಗಳಿಂದ ಉದ್ಭವಿಸುವಂಥ ಸಮಸ್ಯೆಗಳು ಯಾವುದು ಅನ್ನತಕ್ಕಂಥ ವಿಷಯಗಳನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ.
ಅದೇ ರೀತಿ ಕಾರ್ಯಾಂಗ ಮತ್ತು ನ್ಯಾಯಾಂಗದ ರಚನೆ ಹೇಗಾಯ್ತು, ಅದರ ಸಂಘಟನೆಗಳು ಹೇಗಾಯ್ತು, ಅವು ಹೆಂಗೆ ಕಾರ್ಯನಿರ್ವಹಿಸ್ತಾವ ಮತ್ತು ಸರ್ಕಾರದ ಸಚಿವಾಲಯಗಳು ಮತ್ತು ಇಲಾಖೆಗಳ ಇವುಗಳ ಹೆಂಗೆ, ಇವು ಒತ್ತಡ ಒತ್ತಡ ಗುಂಪುಗಳು ಅಂದ್ರೆ ಇವು ಪ್ರೆಷರ್ ಗ್ರೂಪ್ಸ್ ಮತ್ತು ಔ ಔಪಚಾರಿಕ ಅನೌಪಚಾರಿಕ ಸಂಘಗಳ ಇವು ರಾಜಕೀಯದಲ್ಲಿ ಅವುಗಳ ಪಾತ್ರ ಏನು ಅನ್ನತಕ್ಕಂಥ ವಿಷಯವನ್ನು ಒಳಗೊಂಡಿರ್ತದೆ. ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಪ್ರಮುಖ ಲಕ್ಷಣಗಳು, ಆ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಯಾವುದು ಅಂತಕ್ಕಂಥ ವಿಷಯಗಳನ್ನು ಒಳಗೊಂಡಿರ್ತದೆ. ವಿವಿಧ ಸಾಂವಿಧಾನಿಕ ಹುದ್ದೆಗಳಿಗೆ ನೇಮಕಾತಿ ಅಂದ್ರೆ ಸಾಂವಿಧಾನಿಕವಾಗಿ ವಿವಿಧ ರೀತಿಯಂಥ ಹುದ್ದೆಗಳು ನಮ್ಮ ಭಾರತದಲ್ಲಿದ್ದಾವ, ನಮ್ಮ ಕರ್ನಾಟಕದಲ್ಲಿದ್ದಾವ. ಆ ಹುದ್ದೆಗಳಿಗೆ ನೇಮಕಾತಿ ಹೆಂಗೆ ಮಾಡ್ತದೆ, ಆ ಹುದ್ದೆಗಳ ಸಂಸ್ಥೆಗಳ ಅಧಿಕಾರಿಗಳೇನು ಮತ್ತು ಅವುಗಳ ಕಾರ್ಯಗಳೇನು, ಜವಾಬ್ದಾರಿಗಳೇನು ಏನು ಅಂತಕ್ಕಂಥ ವಿಷಯಗಳನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಶಾಸನಬದ್ಧ ನಿಯಂತ್ರಕ ಮತ್ತು ವಿವಿಧ ಅರೆ ನ್ಯಾಯಾಂಗ ಸಂಸ್ಥೆಗಳು, ಈ ಎಲ್ಲ ಸಂಸ್ಥೆಗಳ ಬಗ್ಗೆ ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ನೆಕ್ಸ್ಟ್ ಒಂದು ನೋಡೋದಾದ್ರೆ ವಿವಿಧ ವಲಯಗಳಲ್ಲಿನ ಅಭಿವೃದ್ಧಿಗಾಗಿ ಸರ್ಕಾರದ ನೀತಿಗಳು. ಭಾರತದಲ್ಲಿ ವಿವಿಧ ವಲಯಗಳದಾವ. ಆ ಆ ವಲಯಗಳಿಗೆ ಅಭಿವೃದ್ಧಿಗಾಗಿ ಸರ್ಕಾರ ಯಾವ ರೀತಿಯಾದಂಥ ನೀತಿಗಳನ್ನ ರೂಪಿಸ್ತದ ಮತ್ತು ಮಧ್ಯವರ್ತಿಕೆ ಹೇಗೆ ವಹಿಸ್ತದ ಮತ್ತು ಅವುಗಳ ವಿನ್ಯಾಸ ಮತ್ತು ಅನುಷ್ಠಾನ ಮಾಡುವಂಥ ಸಮಯದಲ್ಲಿ ಉಂಟಾಗುವಂಥ ಸಮಸ್ಯೆಗಳ. ಈಗ ಕೆಲವೊಂದಿಷ್ಟು ನೀತಿಗಳನ್ನು ರೂಪಿಸಿದೆಯಪ್ಪ ಅಂತಂದ್ರೆ ಅದು ಕೆಲವೊಂದಿಷ್ಟು ಮಂದಿಗೆ ಒಳ್ಳೇದಾದ್ರೆ ಕೆಲವೊಂದಿಷ್ಟು ಮಂದಿಗೆ ಸವಾಲಾಗಿರ್ತದೆ, ಕೆಲವೊಂದಿಷ್ಟು ಮಂದಿಗೆ ಸಮಸ್ಯೆ ಆಗಿರ್ತದೆ. ಆ ಸಮಸ್ಯೆಗಳು ಯಾವುವು, ಅದನ್ನ ಹೇಗೆ ಎದುರಿಸಬೇಕು ಅಂತಕ್ಕಂಥ ವಿಷಯಗಳನ್ನು ಒಳಗೊಂಡಿರ್ತದೆ. ಅಭಿವೃದ್ಧಿ ಪ್ರತಿಕ್ರಿಯೆಗಳು ಮತ್ತು ಅಭಿವೃದ್ಧಿ ಉದ್ಯಮ, ಸರ್ಕಾರೇತರ ಸಂಸ್ಥೆಗಳು, ಸ್ವಸಹಾಯ ಸಂಘಗಳು, ವಿವಿಧ ಗುಂಪುಗಳು ಮತ್ತು ಸಂಘಗಳು, ದಾನಿಗಳು, ದತ್ತಿ ಸಂಸ್ಥೆಗಳು, ಸಾಂಸ್ಥಿಕ ಮತ್ತು ಇತರ ಪಾಲುದಾರರ ಪಾತ್ರ. ಅಂದ್ರೆ ಈ ಸಂವಿಧಾನದೊಳಗೆ ಇವೆಲ್ಲ ಅದಾವಲ್ಲ, ಇಲ್ಲಿ ಏನು ಸ್ವಸಹಾಯ ಸಂಘಗಳು, ವಿವಿಧ ಗುಂಪುಗಳು, ಸಂಘಗಳು, ಇವೆಲ್ಲರದು ಇವು ಪಾಲುದಾರರ ಪಾತ್ರ ಏನು ಅಂತಕ್ಕಂಥದ್ದನ್ನು ಕೂಡ ನಾವು ಈ ವಿಷಯ ಈ ಪತ್ರಿಕೆ ಒಳಗೊಂಡಿರ್ತದೆ. ಸೊ ಅದನ್ನೆಲ್ಲ ನಾವು ಅಭ್ಯಾಸ ಮಾಡ್ಬೇಕಾಗ್ತದೆ. ಕೇಂದ್ರ ಮತ್ತು ರಾಜ್ಯಗಳಿಂದ ಜನಸಂಖ್ಯೆಯ ದುರ್ಬಲ ವರ್ಗಗಳಿಗೆ ಕಲ್ಯಾಣ ಯೋಜನೆಗಳು ಮತ್ತು ಈ ಯೋಜನೆಗಳ ಕಾರ್ಯಕ್ಷಮತೆ. ನೋಡಿ, ಕೇಂದ್ರ ಮತ್ತು ರಾಜ್ಯಗಳಿಂದ ಎರಡು ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಜನಸಂಖ್ಯೆಯ ದುರ್ಬಲ ವರ್ಗಗಳಿಗೆ ಕಲ್ಯಾಣ ಯೋಜನೆಗಳು ಹೆಂಗಿರ್ತಾವ, ಈ ಯೋಜನೆಗಳ ಕಾರ್ಯಕ್ಷಮತೆ ಎಷ್ಟಿರ್ತತೆ ಮತ್ತು ಈ ದುರ್ಬಲ ವರ್ಗಗಳ ರಕ್ಷಣೆ ಹೇಗಾಗ್ತದೆ, ಅವುಗಳ ಸುಧಾರಣೆಗಾಗಿ ರಚಿಸಲಾದ ಕಾರ್ಯವಿಧಾನಗಳು ಯಾವುವು, ಕಾನೂನುಗಳು ಯಾವುವು, ಸಂಸ್ಥೆಗಳು ಯಾವುವು ಮತ್ತು ಹಾ ಸಂಸ್ಥೆಗಳು ಯಾವುವು, ಇವೆಲ್ಲವನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ನೆಕ್ಸ್ಟ್ ಒನ್, ಆರೋಗ್ಯ, ಶಿಕ್ಷಣ, ಮಾನವ ಸಂಪನ್ಮೂಲಕ್ಕೆ ಸಂಬಂಧಿಸಿದಂಥ ಸಾಮಾಜಿಕ ವಲಯ ಆರ್ ಸೇವೆಗಳ ಅಭಿವೃದ್ಧಿ ಮತ್ತು ನಿರ್ವಹಣೆಗೆ ಸಂಬಂಧಿಸಿದ ವಿಷಯಗಳು. ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಮಾನವ ಸಂಪನ್ಮೂಲಗಳಾಗಿರ್ಬೋದು, ಇವುಗಳಿಗೆ ಸಂಬಂಧಿಸಿದಂಥ ಸಾಮಾಜಿಕ ವಲಯದಲ್ಲಿ ಅಭಿವೃದ್ಧಿ ಮತ್ತು ನಿರ್ವಹಣೆ ಹೇಗೆ ಸಂಬಂಧ ಬರ್ತದೆ ಅಂತಕ್ಕಂಥ ವಿಷಯಗಳನ್ನು ಕೂಡ ಇದು ಒಳಗೊಂಡಿರ್ತದೆ. ಬಡತನ ಮತ್ತು ಹಸಿವಿಗೆ ಸಂಬಂಧಿಸಿದಂಥ ಸಮಸ್ಯೆಗಳು. ನೋಡಿ, ನೀವು ಬಡತನ ಆಗಿರ್ಬೋದು, ಹಸಿವಾಗಿರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ.
ಆಡಳಿತದ ಪ್ರಮುಖ ಅಂಶಗಳು: ಪಾರದರ್ಶಕತೆ, ಹೊಣೆಗಾರಿಕೆ, ಇ ಆಡಳಿತ ಅನ್ವಯಿಕೆಗಳು, ಮಾದರಿಗಳು, ಯಶಸ್ಸುಗಳು, ಮಿತಿಗಳು ಮತ್ತು ಸಾಮರ್ಥ್ಯ, ನಾಗರಿಕರ ಸನ್ನದುಗಳು, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ ಮತ್ತು ಸಾಂಸ್ಥಿಕ ಮತ್ತು ಇತರ ಕ್ರಮಗಳು. ಆಡಳಿತದಲ್ಲಿ ಯಾವ ಅಂಶಗಳಿರ್ಬೇಕಪ್ಪ ಅಂದ್ರೆ ಪಾರದರ್ಶಕತೆ ಇರಬೇಕು, ಆಡಳಿತ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಅವುಗಳಲ್ಲಿ ಕೆಲವೊಂದು ಹೊಣೆಗಾರಿಕೆ ಇರ್ತಾವೆ. ಏನರ ಒಂದು ಹೆಚ್ಚು ಕಡಿಮೆ ಆದರೂ ಅವು ಆಡಳಿತದ ಅಂಶಗಳು ಏನು ಮಾಡ್ತಾವೆ, ಅವು ಹೊಣೆ ಹೊಣೆಗಾರಿಕೆ ಆಗಿರ್ತಾವೆ. ಮತ್ತು ಈ ಆಡಳಿತ ಅಂದ್ರೆ ಆನ್ಲೈನ್ ಆಡಳಿತ ಹೆಂಗದ, ಅವು ಅನ್ವಯ ಹೆಂಗಾಗ್ತದೆ, ಮಾದರಿಗಳು ಯಶಸ್ಸುಗಳಾಗಿರ್ಬೋದು, ಅವುಗಳ ಮಿತಿಗಳೇನು, ಆಡಳಿತದ ಮಿತಿಗಳೇನು, ಅವುಗಳ ಸಾಮರ್ಥ್ಯ ಎಷ್ಟು, ಮತ್ತು ನಾಗರಿಕರಿಗೆ ಸನ್ನದ್ಧಗಳು ಹೇಗತ್ತಾವು, ಮತ್ತು ಹೊಣೆಗಾರಿಕೆ, ಸಾಂಸ್ಥಿಕ ಕ್ರಮಗಳು. ಆ ಹೊಣೆಗಾರಿಕೆ ಏನಾರ ಆಯ್ತಲ್ಲ, ಏನಾರ ಸಮಸ್ಯೆ ಆದ್ರೆ ಹೊನ್ ಒಂದು ಹೊಣೆ ತೊಗೊಂಡು ಹೆಂಗೆ ಕ್ರಮಗಳನ್ನು ಜರುಗಿಸ್ತಾವ ಅಂತಕ್ಕಂಥ ವಿಷ ವಿಷಯಗಳನ್ನು ಒಳಗೊಂಡಿರ್ತದೆ. ಪ್ರಜಾಪ್ರಭುತ್ವದಲ್ಲಿ ನಾಗರಿಕ ಸೇವೆಗಳ ಪಾತ್ರ. ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆ. ಈ ಪ್ರಜಾಪ್ರಭುತ್ವದಲ್ಲಿ ನಾಗರಿಕ ಸೇವೆಗಳ ಇವುಗಳ ಪಾತ್ರ ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥದ್ದನ್ನು ಈ ಈ ಪತ್ರಿಕೆ ಒಳಗೊಂಡಿರ್ತದೆ. ಭಾರತ ಮತ್ತು ಅದರ ನೆರೆಹೊರೆಯ ಸಂಬಂಧಗಳು. ಭಾರತ ನೆರೆಹೊರೆಯ ಸಂಬಂಧಗಳೊಂದಿಗೆ, ನೆರೆಹೊರೆಯ ರಾಷ್ಟ್ರಗಳೊಂದಿಗೆ ಹೇಗೆ ಸಂಬಂಧವನ್ನು ರೂಪಿಸಿಕೊಂಡಿದೆ ಅಂತಕ್ಕಂಥ ವಿಷಯಗಳನ್ನು ಒಳಗೊಂಡಿರ್ತದೆ. ಈಗ ನೋಡಿ, ನೀವು ಇಲ್ಲೇ ಇಂಡಿಯಾ ಪಾಕಿಸ್ತಾನ ವಾರ ಆಗೋ ಸ್ಥಿತಿಯಲ್ಲಿ ಕೂಡ ಉಂಟಾಗೈತೆ. ಸೊ ಹಿಂಗಾಗಿ ನೆರೆಹೊರೆಯ ಸಂಬಂಧಗಳು ಹೇಗದಾವ, ಒಳ್ಳೆ ರೀತಿಯಿಂದ ಅದಾವ ಅಥವಾ ಕೆಟ್ಟ ರೀತಿಯಿಂದ ನೆಗೆಟಿವ್ ಪಾಯಿಂಟ್ ಅದಾವ, ಎಲ್ಲ ಸಂಬಂಧಗಳನ್ನ ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಭಾರತವನ್ನು ಒಳಗೊಂಡ ಮತ್ತು ಭಾರತದ ಹಿತಾಸಕ್ತಿಗಳ ಮೇಲೆ ಪರಿಣಾಮ ಬೀರುವ ದ್ವಿಪಕ್ಷೀಯ, ಪ್ರಾದೇಶಿಕ ಮತ್ತು ಜಾಗತಿಕ ಗುಂಪುಗಳ ಒಪ್ಪಂದಗಳು. ಅಂದ್ರೆ ಭಾರತವನ್ನು ಒಳಗೊಂಡಂಥ ಭಾರತದ ಪಕ್ಷ ಹಿತಾಸಕ್ತಿಗಳ ಮೇಲೆ ಕೆಲವೊಂದಿಷ್ಟು ದ್ವಿಪಕ್ಷೀಯಗಳು ಅವು ಹೇಗೆ ಪರಿಣಾಮಗಳನ್ನು ಬೀರ್ತಾವ, ಅವುಗಳ ಒಪ್ಪಂದಗಳೇನು ಅಂತಕ್ಕಂಥದ್ದನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ನೀತಿಗಳು ಮತ್ತು ರಾಜಕೀಯವು ಭಾರತದ ಹಿತಾಸಕ್ತಿ ಮೇಲೆ ಹಿತಾಸಕ್ತಿಗಳ ಮೇಲೆ ಭಾರತೀಯ ವಲಸೆಗಾರರ ಮೇಲೆ ಬೀರುವ ಪರಿಣಾಮ. ಅಂದ್ರೆ ಕೆಲವೊಂದಿಷ್ಟು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಿರ್ತಾವೆ, ಅಭಿವೃ ಕೆಲವೊಂದಿಷ್ಟು ಅಭಿವೃದ್ಧಿಶೀಲ ಅಂದ್ರೆ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳದಾವ, ನೀತಿಗಳದಾವ. ಆ ನೀತಿಗಳು ಮತ್ತು ರಾಜಕೀಯ ಭಾರತದ ಹಿತಾಸಕ್ತಿಗಳ ಮೇಲೆ ಭಾರತೀಯ ವಲಸೆಗಾರರ ಮೇಲೆ ಬೀರುವಂಥ ಪರಿಣಾಮಗಳು, ಏನು ಭಾರತೀಯರ ಮೇಲೆ ಮತ್ತು ಭಾರತೀಯ ವಲಸೆಗಾರರ ಮೇಲೆ ಹೇಗೆ ಪರಿಣಾಮ ಬೀರ್ತಾವ ಇವೆಲ್ಲ ಅನ್ನತಕ್ಕಂಥ ವಿಷಯಗಳನ್ನ ಒಳಗೊಂಡಿರ್ತದೆ. ನೆಕ್ಸ್ಟ್ ಒನ್, ಪ್ರಮುಖ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಏಜೆನ್ಸಿಗಳು ಮತ್ತು ವೇದಿಕೆಗಳು, ಅವುಗಳ ರಚನೆ ಮತ್ತು ಆದೇಶ. ಕೆಲವೊಂದಿಷ್ಟು ಅಂತಾರಾಷ್ಟ್ರೀಯ ಸಂಸ್ಥೆಗಳದಾವ, ಅವು ಏಜೆನ್ಸಿಗಳದಾವ, ಅವುಗಳ ರಚನೆ ಹೆಂಗಾಯ್ತು ಮತ್ತು ಅವು ಏನು ಆದೇಶ ಮಾಡ್ತಾವ ಅಂತಕ್ಕಂಥದ್ದು ಈ ಪತ್ರಿಕೆ ಒಳಗೊಂಡಿರ್ತದೆ. ಇಷ್ಟು ಈ ಜಿ ಎಸ್ ಟು ಪೇಪರ್ದು ಸಿಲೆಬಸ್ ಆಯ್ತು. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ ಪತ್ರಿಕೆ ಇದು ನಾಲ್ಕನೇ ಪೇಪರು ಸಾಮಾನ್ಯ ಅಧ್ಯಯನ ತ್ರೀ ಅಂದರೆ ಜಿ ಎಸ್ ತ್ರೀ.
ಇದರಲ್ಲಿ ಯಾವ್ಯಾವ ವಿಷಯಗಳನ್ನು ಒಳಗೊಂಡಿರ್ತದಪ್ಪ ಅಂತಂದ್ರೆ ತಂತ್ರಜ್ಞಾನ, ಆರ್ಥಿಕ ಅಭಿವೃದ್ಧಿ, ಜೈವಿಕ ವೈವಿಧ್ಯತೆ, ಪರಿಸರ, ಭದ್ರತೆ ಮತ್ತು ವಿಪತ್ತು ನಿರ್ವಹಣೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಂಶಗಳನ್ನು ಡೀಪಾಗಿ ನೋಡೋದಾದರೆ ಇಲ್ಲಿ ಕೆಳಗಡೆ ನೋಡ್ಬೋದು ನಾವು. ಈ ತಂತ್ರಜ್ಞಾನದ ಬಗ್ಗೆ ಆಗಿರ್ಬೋದು, ಜೈವಿಕ ವೈವಿಧ್ಯತೆ ಆಗಿರ್ಬೋದು, ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು, ಈ ಎಲ್ಲ ವಿಷಯಗಳನ್ನು ಈ ಪತ್ರಿಕೆ ಮೂರು, ಜಿ ಎಸ್ ಪತ್ರಿಕೆ ಮೂರು ಒಳಗೊಂಡಿರ್ತದೆ. ಇಲ್ಲಿ ನೀವು ನೋಡಬಹುದು, ಭಾರತೀಯ ಆರ್ಥಿಕತೆ ಮತ್ತು ಯೋಜನೆ, ಕ್ರೋಢೀಕರಣ, ಸಂಪನ್ಮೂಲಗಳ ಬೆಳವಣಿಗೆ, ಅಭಿವೃದ್ಧಿ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಅಂದರೆ ಭಾರತೀಯ ಆರ್ಥಿಕತೆ ಹೆಂಗಿದೆ, ಯೋಜನೆಗಳನ್ನ ಏನು ರೂಪಿಸ್ತದೆ, ಕ್ರೋಢೀಕರಣ ಹೆಂಗೆ ಮಾಡ್ತದೆ, ಸಂಪನ್ಮೂಲಗಳ ಬೆಳವಣಿಗೆಗೆ ಏನು ಕಾ ಏನು ಯೋಜನೆಯನ್ನು ರೂಪಿಸ್ತದೆ ಮತ್ತು ಅಭಿವೃದ್ಧಿ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಕೂಡ ನಾವು ಈ ಪತ್ರಿಕೆಯಲ್ಲಿ ನೋಡ್ಬೋದು. ಈ ಪತ್ರಿಕೆ ಈ ಎಲ್ಲ ಸಮಸ್ಯೆಗಳನ್ನ ಕೂಡ ಮತ್ತು ಅವುಗಳ ಪರಿಣಾಮಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಸಮಗ್ರ ಬೆಳವಣಿಗೆ ಮತ್ತು ಅದರಿಂದ ಉಂಟಾಗುವ ಸಮಸ್ಯೆಗಳು. ಸಮಗ್ರ ಬೆಳವಣಿಗೆ ಆಗ್ತದಲ್ಲ, ಅದರಿಂದ ಏನು ಉಂಟಾಗ್ತಾವ ಸಮಸ್ಯೆಗಳು ಅಂತಕ್ಕಂಥ ವಿಷಯವನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಸರ್ಕಾರದ ಬಜೆಟ್, ಪ್ರತಿ ವರ್ಷ ಕೂಡ ಸರ್ಕಾರ ಬಜೆಟ್ ಮಂಡನೆ ಮಾಡುತ್ತಲ್ಲ, ಆ ಬಜೆಟ್ ಸರ್ಕಾರದ ಬಜೆಟನ್ನು ಕೂಡ ನಾವು ಅಧ್ಯಯನ ಮಾಡಬೇಕು. ಆ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು, ಪ್ರಶ್ನೆಗಳು ಕೂಡ ಈ ಪತ್ರಿಕೆಯಲ್ಲಿ ಒಳಗೊಂಡಿರ್ತದೆ. ದೇಶದ ವಿವಿಧ ಭಾಗಗಳಲ್ಲಿನ ಪ್ರಮುಖ ಬೆಳೆಗಳು. ಅಂದರೆ ದೇಶ ನಮ್ಮ ವೈವಿಧ್ಯಮಯ ದೇಶ. ಈ ವೈವಿಧ್ಯಮಯ ದೇಶದಲ್ಲಿ ಪ್ರಮುಖವಾದಂಥ ಬೆಳೆಗಳು ಯಾವುದು, ಬೆಳೆ ಮಾದರಿಗಳು ಯಾವುವು, ವಿವಿಧ ರೀತಿಯ ನೀರಾವರಿ ಯಾವುದು, ನೀರಾವರಿ ವ್ಯವಸ್ಥೆಗಳು, ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಾಗಣೆ ಮತ್ತು ಮಾರುಕಟ್ಟೆ ಸಮಸ್ಯೆಗಳು ಮತ್ತು ಸಂಬಂಧಿತ ನಿರ್ಬಂಧಗಳು. ರೈತರ ನೆರವಿನಲ್ಲಿ ಈ ತಂತ್ರಜ್ಞಾನ. ಅಂದರೆ ಈ ರೈತರಿಗೆ ಏನು ಈ ತಂತ್ರಜ್ಞಾನ ಅಂದರೆ ಕಂಪ್ಯೂಟರೈಸ್ಡ್ ಹೆಂಗೆ ಸಮ ಈ ರೈತರಿಗೆ ಸಹಾಯವನ್ನು ಮಾಡ್ತದೆ. ವಿವಿಧ ರೀತಿಯ ನೀರಾವರಿ ಮತ್ತು ನೀರಾವರಿ ವ್ಯವಸ್ಥೆಗಳು, ನೀರಾವರಿಯಲ್ಲಿ ಎಷ್ಟು ವ್ಯವಸ್ಥೆಗಳದಾವ, ಅವಕ್ಕೆ ಉತ್ಪನ್ನಗಳ ಸಂಗ್ರಹಣೆ ಮಾಡೋಕೆ ಸರ್ಕಾರ ಸಂಗ್ರಹ ಏನು ಸಂಗ್ರಹಣೆಗಳನ್ನು ಸ್ಥಾಪಿಸುತ್ತೇ ಇಲ್ಲ, ಇದ್ರ ರಿಲೇಟೆಡ್ ಎಲ್ಲ ಮಾರುಕಟ್ಟೆ ಆಗಿರ್ಬೋದು, ಸಾಗಣೆ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳು, ಅದರಲ್ಲಿ ಸಮಸ್ಯೆಗಳು ಏನಿದಾವ ಅಂತ ಇಂಥ ಎಲ್ಲ ವಿಷಯಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ನೇರ ಮತ್ತು ಪರೋಕ್ಷ ಕೃಷಿ ಸಬ್ಸಿಡಿಗಳು, ಕೆಲವೊಂದಿಷ್ಟು ಸಬ್ಸಿಡಿಗಳನ್ನ ಕೊಡ್ತಾ ಸರ್ಕಾರ, ಅದು ನೇರವಾಗಿ ಇರ್ತವೆ ಕೆಲವೊಂದು, ಕೆಲವೊಂದು ಪರೋಕ್ಷವಾಗಿರ್ತವೆ. ಮತ್ತು ಕನಿಷ್ಠ ಬೆಂಬಲ ಬೆಲೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು. ನೋಡಿ, ಕನಿಷ್ಠ ಬೆಂಬಲ ಬೆಲೆ ಅವಕ್ಕೇನು ರಿಲೇಟೆಡ್ ಸ ಕೆಲವೊಂದಿಷ್ಟು ಸಮಸ್ಯೆಗಳದಾವೆ, ಆ ಸಮಸ್ಯೆಗಳು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಸಾರ್ವಜನಿಕ ವಿತರಣಾ ವ್ಯವಸ್ಥೆ, ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಉದ್ದೇಶಗಳು. ಅಂದ್ರೆ ಸಾರ್ವಜನಿಕವಾಗಿ ಏನು ಮಾರುಕಟ್ಟೆಯಲ್ಲಿ ವಿತರಣೆ ಮಾಡ್ತಾರಲ್ಲ, ಅದು ಉದ್ದೇಶ ಏನು, ವ್ಯವಸ್ಥೆ ಹೆಂಗೆ ಮಾಡಿರ್ತಾರ, ಅದರ ಕಾರ್ಯನಿರ್ವಹಣೆ ಏನು, ಅವರ ಮಿತಿಗಳೆಷ್ಟು, ಪರಿಷ್ಕರಣೆ ಆಗ್ತೈತೋ ಇಲ್ಲೋ, ಬಫರ್ ಸ್ಟಾಕ್ಗಳು ಮತ್ತು ಆಹಾರ ಭದ್ರತೆಯ ಸಮಸ್ಯೆಗಳು, ಆಹಾರ ಭದ್ರತೆಯಲ್ಲಿ ಎಷ್ಟು ಸಮಸ್ಯೆಗಳಿದಾವ, ತಂತ್ರಜ್ಞಾನ ಧ್ಯೇಯಗಳು, ಪಶುಪಾಲನೆ ಅರ್ಥಶಾಸ್ತ್ರ. ನೋಡಿ, ಈ ಪಶುಪಾಲನೆ ಕೂಡ ಇದು ಒಂದು ಇತ್ತೀಚೆಗೆ ತುಂಬ ಪ್ರಮುಖವಾದಂಥ ಮಾಹಿತಿಯಾಗಿದೆ.
ನೆಕ್ಸ್ಟ್ ಒಂದು ನೋಡೋದಾದ್ರೆ ಭಾರತದಲ್ಲಿ ಆಹಾರ ಸಂಸ್ಕರಣೆ ಮತ್ತು ಸಂಬಂಧಿತ ಕೈಗಾರಿಕೆಗಳು ವ್ಯಾಪ್ತಿ. ಇವೇನು ಭಾರತದಲ್ಲಿ ಆಹಾರ ಸಂಸ್ಕರಣೆ ಸ ಕೈಗಾರಿಕೆ ಅದಲ್ಲ, ಅವುಗಳ ವ್ಯಾಪ್ತಿ ಏನು, ಅವುಗಳ ಮಹತ್ವ ಸ್ಥಳ ಯಾವುದು, ಅಪ್ಸ್ಕ್ರೀನ್ ಯಾವಾಗತ್ತ, ಡೌನ್ ಸ್ಕ್ರೀನ್ ಯಾವಾಗತ್ತ, ಅವುಗಳ ಅವಶ್ಯಕತೆಗಳು ಎಷ್ಟು, ಪೂರೈಕೆ ಸರಪಳಿ ಹೆಂಗೆ ಕಾರ್ಯವನ್ನು ನಿರ್ವಹಿಸ್ತಾವ, ಎಲ್ಲದರ ಸಂಬಂಧಿತವಾಗಿ ಈ ಪತ್ರಿಕೆಯಲ್ಲಿ ಪ್ರಶ್ನೆಗಳಿರುತ್ತೆ. ಮತ್ತು ಭಾರತದಲ್ಲಿ ಭೂ ಸುಧಾರಣೆಗಳು, ಭಾರತದಲ್ಲಿ ಕೆಲವೊಂದಿಷ್ಟು ಭೂ ಸುಧಾರಣೆಗಳು ತರಲಾಯ್ತು. ಆ ಭೂ ಸುಧಾರಣೆಗಳ ಬಗ್ಗೆ ಈ ಪತ್ರಿಕೆಯನ್ನು ಒಳಗೊಂಡಿರ್ ಈ ಪತ್ರಿಕೆಯು ಬಾ ಸುಧಾರ ಭೂ ಸುಧಾರಣೆಗಳ ಬಗ್ಗೆ ಒಳಗೊಂಡಿರ್ತದೆ. ಉದಾರೀಕರಣದ ಆರ್ಥಿಕತೆಯ ಮೇಲೆ ಪರಿಣಾಮಗಳು. ಉದಾರೀಕರಣ ಏನಾಗತ್ತಲ್ಲ, ಅದು ಆರ್ಥಿಕತೆ ಮೇಲೆ ಹೇಗೆ ಪರಿಣಾಮ ಬೀರ್ತದೆ, ಕೈಗಾರಿಕಾ ನೀತಿಯಲ್ಲಿನ ಬದಲಾವಣೆಗಳು ಯಾವುವು ಮತ್ತು ಕೈಗಾರಿಕಾ ಬೆಳವಣಿಗೆಯ ಮೇಲೆ ಅವುಗಳ ಪರಿಣಾಮ ಏನು. ಈ ಉದಾರೀಕರಣ ಏನಾಗತ್ತಲ್ಲ, ಇದ್ರ ಮೇಲೆ ಕೈಗಾರಿಕಾ ನೀತಿಯಲ್ಲಿ ಹೆಂಗೆ ಬದಲಾವಣೆ ತರ್ತದೆ, ಆ ಕೈಗಾರಿಕಾ ಬೆಳವಣಿಗೆ ಮೇಲೆ ಅದ್ರ ಪರಿಣಾಮ ಹೆಂಗೆ ಬೀರ್ತದೆ ಅಂತಕ್ಕಂಥ ಸಮಸ್ಯೆ ವಿಷಯಗಳನ್ನ ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಮೂಲ ಸೌಕರ್ಯ, ಇಂಧನ, ಬಂದರುಗಳು, ರಸ್ತೆಗಳು, ವಿಮಾನ ನಿಲ್ದಾಣಗಳು, ರೈಲ್ವೆಗಳು ಇತ್ಯಾದಿ. ಅಂದ್ರೆ ಮೂಲ ಸೌಕರ್ಯ ಆಗಿರ್ತಕ್ಕಂಥ ಈ ಇಂಧನ ಆಗಿರ್ಬೋದು, ಬಂದರುಗಳಾಗಿರ್ಬೋದು, ರಸ್ತೆಗಳು, ವಿಮಾನ ನಿಲ್ದಾಣಗಳು, ರೈಲ್ವೆಗಳು, ಈ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂಥ ವಿಷಯಗಳನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಹೂಡಿಕೆ ಮಾದರಿಗಳು, ಈ ಹೂಡಿಕೆ ಬಗ್ಗೆ ಕೂಡ ಈ ವಿಷಯ ಈ ಪತ್ರಿಕೆ ಒಳಗೊಂಡಿರ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳವಣಿಗೆಗಳು ಮತ್ತು ಅವುಗಳ ಅನ್ವಯಿಕೆಗಳು ಮತ್ತು ದೈನಂದಿನ ಜೀವನದಲ್ಲಿ ಪರಿಣಾಮಗಳು. ಈ ವಿಜ್ಞಾನ ಮತ್ತು ತಂತ್ರಜ್ಞಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಇದು ಹೆಂಗೆ ಬೆಳವಣಿಗೆ ಹೊಂದ್ತದೆ ಮತ್ತು ಅವುಗಳನ್ನು ನಾವು ಜೀವನದಲ್ಲಿ ಹೆಂಗೆ ಅನ್ವಯಿಸ್ಕೋಬಹುದು ಮತ್ತು ಅವನ್ನ ಅನ್ವಯಿಸ್ಕೋದ್ರಿಂದ ದೈನಂದಿನ ಜೀವನದಲ್ಲಿ ಕೆಲವೊಂದಿಷ್ಟು ಪರಿಣಾಮಗಳು ಕೂಡ ಆಗ್ತಾವೆ. ಅಂಥ ಪರಿಣಾಮಗಳು ಏನು ಅನ್ನೋದನ್ನು ಕೂಡ ಈ ವಿಷಯ ಈ ಪತ್ರಿಕೆ ಒಳಗೊಂಡಿರ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಭಾರತೀಯರ ಸಾಧನೆಗಳು ಅಂದ್ರೆ ಬಾ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ನಮ್ಮ ಭಾರತೀಯರ ಮಾಡಿದಂಥ ಸಾಧನೆಗಳ ಬಗ್ಗೆ ಈ ಪತ್ರಿಕೆಯಲ್ಲಿ ಇರ್ತದೆ. ತಂತ್ರಜ್ಞಾನದ ದೇಶೀಕರಣ ಮತ್ತು ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದು. ತಂತ್ರಜ್ಞಾನ ದೇಶೀಕರಣ, ನಮ್ಮ ಭಾರತದಲ್ಲಿ ಹೊಸ ತಂತ್ರಜ್ಞಾನವನ್ನು ಹೇಗೆ ಅಭಿವೃದ್ಧಿಪಡಿಸ್ತಾರ ಅನ್ನೋದು ಈ ವಿಷಯದ ಈ ಪತ್ರಿಕೆಯಲ್ಲಿ ಈ ವಿಷಯವನ್ನು ಒಳಗೊಂಡಿರ್ತದೆ. I T ಆಗಿರ್ಬೋದು, ಬಾಹ್ಯಾಕಾಶ, ಕಂಪ್ಯೂಟರ್ಗಳು, ರೋಬೋಟಿಕ್ಸ್, ನ್ಯಾನೋ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ಬೌದ್ಧಿಕ ಆಸ್ತಿ ಹಕ್ಕುಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಜಾಗೃತಿ. ಈ I T ಆಗಿರ್ಬೋದು, ಬಾಹ್ಯಾಕಾಶ, ಇವೆಲ್ಲ ವಿಷಯಗಳಿಗೆ ಸಮ ಹಕ್ಕು ಆಸ್ತಿ ಹಕ್ಕುಗಳಾಗಿರ್ಬೋದು, ಎಲ್ಲ ವಿಷಯಗಳಲ್ಲಿ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಜಾಗೃತಿಗಳನ್ನು ಮೂಡಿಸಬೇಕಾಗ್ತದೆ. ಸಂರಕ್ಷಣೆ, ಪರಿಸರ ಮಾಲಿನ್ಯ ಮತ್ತು ಅವನತಿ, ಪರಿಸರ ಪ್ರಭಾವದ ಮೌಲ್ಯಮಾಪನ. ಪರಿಸರ ಸಂರಕ್ಷಣೆ ಹೆಂಗೆ ಮಾಡಬೇಕು, ಮಾಲಿನ್ಯ ಹೇಗಿರ್ತದೆ, ಪರಿಸರ ಮಾಲಿನ್ಯ ಮಾಡೋದ್ರಿಂದ ಅವನತಿ ಕೂಡ ಆಗ್ಬೋದು, ಪರಿಸರದ ಮೇಲೆ ಇದು ಮೌಲ್ಯಮಾಪನವನ್ನು ಇದೆಲ್ಲವನ್ನು ಕೂಡ ಮೌಲ್ಯಮಾಪನ ಮಾಡಬೇಕಾಗ್ತದೆ. ವಿಪತ್ತು ಮತ್ತು ವಿಪತ್ತು ನಿರ್ವಹಣೆ. ವಿಪತ್ತು ಬಂದಾಗ ವಿಪತ್ತು ವಿಪತ್ತು ಅಂದ್ರೆ ಹೇಗಿರ್ತದೆ, ವಿಪತ್ತು ಬಂದಾಗ ನಿರ್ವಹಣೆ ಹೇಗೆ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಅಭಿವೃದ್ಧಿ ಮತ್ತು ಉಗ್ರವಾದದ ಹರಡುವಿಕೆಯ ನಡುವಿನ ಸಂಬಂಧಗಳು. ಅಭಿವೃದ್ಧಿನೂ ಆಗ್ತದೆ, ಅದರ ನಡಬರ್ಕ ಉಗ್ರವಾದ ಕೂಡ ಹೆಚ್ಚಾಗ್ತದೆ, ಹೇಗೆ ಹರಡುತ್ತದೆ ಅಂತಕ್ಕಂಥ ಎರಡು ನಡುವಿನ ಸಂಬಂಧಗಳನ್ನು ಕೂಡ ನಾವು ಚರ್ಚೆ ಮಾಡಬೇಕಾಗ್ತದೆ.
ನೆಕ್ಸ್ಟ್ ಒಂದು ನೋಡೋದಾದ್ರೆ ಆಂತರಿಕ ಭದ್ರತೆಗೆ ಸವಾಲುಗಳನ್ನು ಸೃಷ್ಟಿಸುವಲ್ಲಿ ಬಾಹ್ಯ ಮತ್ತು ಬಾಹ್ಯ ರಾಜ್ಯ ಮತ್ತು ರಾಜ್ಯೇತರ ನಟರ ಪಾತ್ರ. ಈ ಆಂತರಿಕ ಭದ್ರತೆಯಿಂದ ಏನು ಸವಾ ಆಂತರಿಕ ಭದ್ರತೆ ಇರ್ತದಲ್ಲ, ಅವುಗಳನ್ನು ಸೃಷ್ಟಿಸುವಲ್ಲಿ ಅಂತ ಅಂದ್ರೆ ಸವಾಲುಗಳನ್ನು ಸೃಷ್ಟಿಸುವಲ್ಲಿ ಬಾಹ್ಯ ರಾಜ್ಯದಲ್ಲಿ ಮತ್ತು ರಾಜ್ಯೇತರ ನಟರ ಪಾತ್ರ ಏನು ಅಂತಕ್ಕಂಥ ವಿಷಯವನ್ನು ಕೂಡ ಇದು ಒಳಗೊಂಡಿರ್ತದೆ. ಸಂವಹನ ಜಾಲಗಳ ಮೂಲಕ ಆಂತರಿಕ ಭದ್ರತೆಗೆ ಸವಾಲುಗಳು ಅಂದ್ರೆ ಸಮ್ ಇವೇನು ಸೋಷಿಯಲ್ ಮೀಡಿಯಾ ಅದಲ್ಲ, ಇವುಗಳ ಮೂಲಕ ಆಂತರ ಆಂತರಿಕ ಭದ್ರತೆಗೆ ಹೆಂಗೆ ಸವಾಲುಗಳು ಬರ್ತದೆ, ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳ ಪಾತ್ರ, ಅವುಗಳ ಪಾತ್ರ ಏನು, ಮಾಧ್ಯಮ ಐತ್ಲ ಮೀಡಿಯಾ ಆಗಿರ್ಬೋದು ಮತ್ತು ಸೋಷಿಯಲ್ ಮೀಡಿಯಾದ ಪಾತ್ರ ಏನು ಅಂತಕ್ಕಂಥದ್ದನ್ನು ಈ ಪತ್ರಿಕೆ ಒಳಗೊಂಡಿರ್ತದೆ. ಆಂತರಿಕ ಭದ್ರತಾ ಸವಾಲುಗಳಲ್ಲಿ ಸೈಟ್ಗಳು, ಸೈಬರ್ ಭದ್ರತೆಯ ಮೂಲಭೂತ ಅಂಶಗಳು, ಹಣ ವರ್ಗಾವಣೆ ಮತ್ತು ಅದರ ತಡೆಗಟ್ ತಡೆಗಟ್ಟುವಿಕೆ. ಅಂದರೆ ಸೈಬರ್ ಕ್ರೈಮಿಂದ ಈಗ ಹಣ ಏನು ಟ್ರಾನ್ಸ್ಫರ್ ಆಗತ್ತಲ್ಲ, ಅದನ್ನು ಹೆಂಗೆ ತಡೆಯೋದು, ಅವರ ಮೂಲಭೂತ ಅಂಶಗಳು ಯಾವುದು ಅಂತಕ್ಕಂಥ ವಿಷಯವನ್ನು ಕೂಡ ಈ ಈ ಪತ್ರಿಕೆ ಒಳಗೊಂಡಿರ್ತದೆ. ಗಡಿ ಪ್ರದೇಶದಲ್ಲಿ ಭದ್ರತಾ ಸವಾಲುಗಳು ಮತ್ತು ಅವುಗಳ ನಿರ್ವಹಣೆ. ಈಗ ಗಡಿ ಪ್ರದೇಶಗಳನ್ನ ಇದಾವಲ್ಲ, ಅದರಲ್ಲಿ ಸವಾ ಅಲ್ಲಿ ಬರುವಂಥ ಸಮಸ್ಯೆಗಳೇನು, ಅವುಗಳನ್ನು ಹೆಂಗೆ ನಿರ್ವಹಣೆ ಮಾಡಬೇಕು, ಭಯೋತ್ಪಾದನೆಯೊಂದಿಗೆ ಸಂಘಟಿತ ಅಪರಾಧದ ಸಂಪರ್ಕಗಳು ಹೆಂಗಿರ್ತದೆ ಅಂತಕ್ಕಂಥ ವಿಷಯಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ವಿವಿಧ ಭದ್ರತಾ ಪಡೆಗಳು ಮತ್ತು ಸಂಸ್ಥೆಗಳು, ಅವುಗಳ ಆದೇಶ. ಈಗ ನಾವು ಭದ್ರತಾ ಪಡೆಗಳಲ್ಲಿ ವಿವಿಧ ರೀತಿಯಾದ ಭದ್ರತಾ ಪಡೆಗಳದಾವು. ಏರ್ಫೋರ್ಸ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ನೇವಿ ಆಗಿರ್ಬೋದು. ಅವು ಸಂಸ್ಥೆಗಳು ಅವುಗಳ ಆದೇಶ ಹೆಂಗೆ ಮಾಡ್ತಾವ ಅಂದ ಭಯೋತ್ಪಾದನೆ ಆಯ್ತಪ್ಪ ಅಂತಂದ್ರೆ ಒಂದು ಅಕಸ್ಮಾತಾಗಿ ಅವು ಹೆಂಗೆ ಕಾರ್ಯನಿರ್ವಹಿಸ್ತಾವ, ಅವು ಹೆಂಗೆ ಆದೇಶ ಮಾಡ್ತಾವ ಅಂತಕ್ಕಂಥ ವಿಷಯಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಇದಿಷ್ಟು ಜಿ ಎಸ್ ತ್ರೀ ಪೇಪರ್ ಅಂದರೆ ಸಾಮಾನ್ಯ ಅಧ್ಯಯನ ಮೂರು. ಇದು ಪತ್ರಿಕೆ ನಾಲ್ಕು, ಸಾಮಾನ್ಯ ಅಧ್ಯಯನ ಮೂರು. ಈ ಪತ್ರಿಕೆ ಇದೊಂದಿಷ್ಟು ಸಿಲೆಬಸ್ ಆಯಿತು. ಇನ್ನು ನೆಕ್ಸ್ಟ್ ಒಂದು ನೋಡೋದಾದರೆ ಇದು ಐದನೇ ಪತ್ರಿಕೆ, ಸಾಮಾನ್ಯ ಅಧ್ಯಯನ ನಾಲ್ಕು, ಜಿ ಎಸ್ ಫೋರ್ ಪೇಪರ್. ಈ ಜಿ ಎಸ್ ಫೋರ್ ಪೇಪರಲ್ಲಿ ಏನಿರ್ತದಪ್ಪ ಅಂತಂದ್ರೆ ನೈತಿಕತೆ, ಸಮಗ್ರತೆ ಮತ್ತು ಅಭಿಕ್ಷಮತೆ. ಇದು ಸಂಪೂರ್ಣವಾಗಿ ಮನುಷ್ಯನ ಒಂದು ನೈತಿಕ ಜೀವನ ಆಗಿರ್ಬೋದು, ಮನುಷ್ಯನ ಬಿಹೇವಿಯರ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಬಿಹೇ ಮನುಷ್ಯ ಒಬ್ಬ ಮಾನವನಿಗೆ ಸಂಬಂಧಪಟ್ಟಂಥ ಅಂಶಗಳನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಏನು ಒಳಗೊಂಡಿರ್ತಪ್ಪ ಅಂತ ನೋಡೋದಾದ್ರೆ ಈ ಪತ್ರಿಕೆಯು ಅಭ್ಯರ್ಥಿಗಳ ಸಮಗ್ರತೆ, ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆ ಮತ್ತು ಸಮಾಜದೊಂದಿಗೆ ವ್ಯವಹರಿಸುವಾಗ ಅವರು ಎದುರಿಸುವ ವಿವಿಧ ಸಮಸ್ಯೆಗಳು ಮತ್ತು ಸಂಘರ್ಷಗಳಿಗೆ ಅವರ ಸಮಸ್ಯೆ ಪರಿಹಾರ ವಿಧಾನವನ್ನು ಪರೀಕ್ಷಿಸುವ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನೋಡಿ ಇಲ್ಲಿ ಒಬ್ಬ ಅಭ್ಯರ್ಥಿ ಅದಾನಪ್ಪ ಅಂತಂದ್ರೆ ಅವನ ಸಮಗ್ರತೆ ಹೆಂಗಿರ್ತದ, ಅವ ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕವಾಗಿರ್ತಾನೋ ಇಲ್ಲೋ, ಸಮಾಜದೊಂದಿಗೆ ವ್ಯವಹಾರ ಮಾಡುವಾಗ ಅವ್ರು ಎದುರಿಸುವಂಥ ಸಮಸ್ಯೆಗಳಿರ್ತಾವೆ ಕೆಲವೊಂದಿಷ್ಟು, ಆ ಸಮಸ್ಯೆ ಸಂಘರ್ಷಗಳಿಗೆ ಅವರ ಸಮಸ್ಯೆ ಪರಿಹಾರ ವಿಧಾನ ಪರಿಹಾರ ವಿಧಾನ ಹೆಂಗಿರ್ತದ ಅಂತಕ್ಕಂಥ ಅನ್ನು ಪರೀಕ್ಷೆ ಮಾಡುವಂಥ ಪ್ರಶ್ನೆಗಳನ್ನ ಈ ಪತ್ರಿಕೆ ಒಳಗೊಂಡಿರ್ತದೆ. ಈ ಅಂಶಗಳನ್ನು ನಿರ್ಧರಿಸಲು ಪ್ರಶ್ನೆಗಳು ಕೇಸ್ ಸ್ಟಡಿ ವಿಧಾನವನ್ನು ಬಳಸಿಕೊಳ್ಳಬಹುದು. ಈ ಕೆಳಗಿನ ವಿಶಾಲ ಕ್ಷೇತ್ರಗಳನ್ನು ಒಳಗೊಳ್ಳಲಾಗುವುದು. ಕೇಸ್ ಸ್ಟಡಿ ಕ್ವಶನ್ಸ್ ಅಂತಾರಲ್ಲ, ಅದು ಈ ಪತ್ರಿಕೆಯಲ್ಲಿ ಮಾ ಈ ಪತ್ರಿಕೆಯಲ್ಲಿ ನೀವು ಅವು ಆ ಪ್ರಶ್ನೆಗಳನ್ನು ನೋಡ್ಬೋದು.
ನೀತಿಶಾಸ್ತ್ರ ಮತ್ತು ಮಾನವ ಸಂಪರ್ಕ ಸಾಧನ, ಮಾನವ ಕ್ರಿಯೆಯಲ್ಲಿನ ನೀತಿಶಾಸ್ತ್ರದ ಸಾರ. ಮಾನವ ಒಂದು ಏನೋ ಕ್ರಿಯೆ ಮಾಡ್ತಾನಪ್ಪ ಅಂದ್ರೆ ಅಲ್ಲಿ ನೀತಿಶಾಸ್ತ್ರ ಎಷ್ಟು ಇರ್ತೈತಿ, ನಿರ್ಣಾಯಕ ಅಂಶಗಳು ಯಾವುವು ಮತ್ತು ಪರಿಣಾಮಗಳು ಯಾವುದು ಅಂತಕ್ಕಂಥ ವಿಷಯಗಳ ವಿಷಯಕ್ಕೆ ಸಂಬಂಧಪಟ್ಟಂತ ಅಂಶಗಳನ್ನು ಒಳಗೊಂಡಿರ್ತದೆ. ನೀತಿಶಾಸ್ತ್ರದ ಆಯಾಮಗಳೇನು? ನೀತಿಶಾಸ್ತ್ರ ಖಾಸಗಿ ಮತ್ತು ಸಾರ್ವಜನಿಕ ಸಂಬಂಧಗಳಲ್ಲಿ ಮಾನವ ಮೌಲ್ಯಗಳು, ಮಹಾನ್ ನಾಯಕರು, ಸುಧಾರಕರು, ಆಡಳಿತಗಾರರ ಜೀವನ ಮತ್ತು ಬೋಧನೆಗಳಿಂದ ಪಾಠಗಳು, ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಕುಟುಂಬ, ಸಮಾಜ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಪಾತ್ರ. ಒಬ್ಬ ಮನುಷ್ಯ ಒಬ್ಬ ಕೆಲವೊಂದಿಷ್ಟು ನೀತಿ ಪಾಠಗಳನ್ನ ಕಲ್ತಿದ್ದಾನಪ್ಪ ಅಂತಂದ್ರೆ ಶೈಕ್ಷಣಿಕ ಸಂಸ್ಥೆಗಳ ಪಾತ್ರ ಆಗಿರ್ಬೋದು, ಕುಟುಂಬದ ಪಾತ್ರ ಆಗಿರ್ಬೋದು, ಸಮಾಜದ ಪಾತ್ರ ಆಗಿರ್ಬೋದು, ಕೆಲವೊಂದಿಷ್ಟು ಆಡಳಿತಗಾರರ ಜೀವನ ಮತ್ತು ಬೋಧನೆಗಳನ್ನು ಕೇಳಿ ಅವುಗಳ ಪಾಠಗಳನ್ನು ಕೇಳಿ ಬದಲಾವಣೆಗಳಾಗಿರ್ತಾವೆ, ಅವುಗಳ ಪಾತ್ರ ಏನು ಅಂತಕ್ಕಂಥ ವಿಷಯವನ್ನು ಈ ಪತ್ರಿಕೆಯಲ್ಲಿ ಒಳಗೊಂಡಿರ್ತದೆ. ನೆಕ್ಸ್ಟ್ ಒಂದು ನೋಡೋದಾದ್ರೆ ಮನೋಭಾವ, ವಿಷಯ ರಚನೆ, ಕಾರ್ಯ, ಚಿಂತನೆ ಮತ್ತು ನಡವಳಿಕೆಯೊಂದಿಗೆ ಅದರ ಪ್ರಭಾವ ಮತ್ತು ಸಂಬಂಧ, ನೈತಿಕ ಮತ್ತು ರಾಜಕೀಯ ಮನೋಭಾವಗಳು, ಸಾಮಾಜಿಕ ಪ್ರಭಾವ ಮತ್ತು ಮನವೊಲಿಕೆ. ಒಬ್ಬ ಮನುಷ್ಯನ ಮನೋಭಾವ ಹೇಗಿರ್ತದ, ವಿಷಯ ಅದರಲ್ಲಿ ಮನೋಭಾವದ ವಿಷಯ ಹೇಗಿರ್ತದೆ, ರಚನೆ ಹೇಗಿರ್ತದೆ, ಅದರ ಕಾರ್ಯ ಹೆಂಗೆ ಮಾಡ್ತಾನ, ಅವನ ಚಿಂತನೆ ಮತ್ತು ನಡವಳಿಕೆಯೊಂದಿಗೆ ಅವುಗಳ ಪ್ರಭಾವ ಹೇಗೆ ಬೀರ್ತಾವ ಅಂತಕ್ಕಂಥ ವಿಷಯವನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ನಾಗರಿಕ ಸೇವೆಗಾಗಿ ಯೋಗ್ಯತೆ ಮತ್ತು ಮೂಲಭೂತ ಮೌಲ್ಯಗಳು. ಅವ ನಾಗರಿಕ ಸೇವೆ ಮಾಡಕ್ಕೆ ಅವಂಗಲ್ಲಿ ಯೋಗ್ಯತೆ ಅದ ಇಲ್ಲೋ ಅನ್ನತಕ್ಕಂಥದ್ದು ಮತ್ತು ಮೂಲ ಮೂಲಭೂತವಾದಂಥ ಮೌಲ್ಯಗಳು ಅದಾವೋ ಇಲ್ಲೋ ಅಂತಕ್ಕಂಥ ಪ್ರಶ್ನೆಗಳ ಆ ವಿಷಯಗಳನ್ನ ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಸಮಗ್ರತೆ, ನಿಷ್ಪಕ್ಷಪಾತ ಮತ್ತು ಪಕ್ಷಾತೀತತೆ, ವಸ್ತುನಿಷ್ಠತೆ, ಸಾರ್ವಜನಿಕ ಸೇವೆಗೆ ಸಮ್ ಸಮರ್ಪಣೆ, ದುರ್ಬಲ ವರ್ಗದವರ ಬಗ್ಗೆ ಸಹಾನುಭೂತಿ, ಸಹಿಷ್ಣುತೆ ಮತ್ತು ಸಹಾನುಭೂತಿ. ನೋಡಿ, ಇವೆಲ್ಲ ನಿಮಗೆ ಬೇಗನೆ ಅರ್ಥ ಆಗಿಬಿಡುತ್ತೆ. ಇದು ನಿಸ್ ನಿಷ್ಪಕ್ಷಪಾತವಾಗಿರಬೇಕು, ಪಕ್ಷಾತೀತತೆ ಮಾಡಬಾರ್ದು, ವಸ್ತುನಿಷ್ಠತೆಯಿಂದ ಸಾರ್ವಜನಿಕ ಸೇವೆಗೆ ಅವನು ಸಮರ್ ತನ್ನ ತಾನು ಸಮರ್ಪಣೆ ಮಾಡ್ಕೊಂಡಿರ್ಬೇಕು, ದುರ್ಬಲ ವರ್ಗದ ಬಗ್ಗೆ ಕಾಳಜಿ ಇರಬೇಕು, ತನ್ನಲ್ಲಿ ಸಹಿಷ್ಣುತೆ ಇರಬೇಕು. ಈ ಎಲ್ಲ ಅಂಶಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಭಾವನಾತ್ಮಕ ಬುದ್ಧಿವಂತಿಕೆ, ಪರಿಕಲ್ಪನೆಗಳು ಮತ್ತು ಆಡಳಿತ ಮತ್ತು ಆಡಳಿತದಲ್ಲಿ ಅವುಗಳ ಉಪಯುಕ್ತತೆಗಳು ಮತ್ತು ಅನ್ವಯಿಕೆ. ಭಾವನಾತ್ಮಕವಾಗಿ ಬುದ್ಧಿವಂತಿಕೆ ಇರ್ತದೆ, ಅದನ್ನ ಆಡಳಿತದಲ್ಲಿ ಅವುಗಳನ್ನ ಹೆಂಗೆ ಉಪಯೋಗ ಮಾಡಬೇಕು ಅಂತ ಅನ್ವಯ ಹೆಂಗೆ ಅನ್ವಯ ಮಾಡಬೇಕು ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರ ಪ್ರಶ್ನೆಗಳು ಈ ಪತ್ರಿಕೆಯಲ್ಲಿ ಇರ್ತದೆ. ಭಾರತ ಮತ್ತು ಪ್ರಪಂಚದ ನೈತಿಕ ಚಿಂತಕರು ಮತ್ತು ದಾರ್ಶನಿಕರ ಕೊಡುಗೆಗಳು. ಭಾರತ ಮತ್ತು ಪ್ರಪಂಚದ ನೈತಿಕ ಚಿಂತಕರು ಎಂದ್ರೆ ಅವರು ದಾರ್ಶನಿಕ ಅವರ ಕೊಡುಗೆಗಳಂತ ಏನು ಅಂತಕ್ಕಂಥದ್ದನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಸಾರ್ವಜನಿಕ ಆಡಳಿತದಲ್ಲಿ ಸಾರ್ವಜನಿಕ ನಾಗರಿಕ ಸೇವಾ ಮೌಲ್ಯಗಳು ಮತ್ತು ನೀತಿಶಾಸ್ತ್ರ, ಸ್ಥಿತಿ ಮತ್ತು ಸಮಸ್ಯೆಗಳು, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ನೈತಿಕ ನೈತಿಕ ಕಾಳಜಿಗಳು, ಸಂದಿಗ್ಧತೆಗಳು. ಅಂದರೆ ಒಬ್ಬ ನಾಗರಿಕ ಅದಾನಪ್ಪ ಅಂತಂದ್ರೆ ಸರ್ಕಾರಿ ಆಗಲಿ ಖಾಸಗಿ ಸಂಸ್ಥೆಗಳಲ್ಲಿ ಅವನ ನೈತಿಕ ಕಾಳಜಿ ಹೆಂಗಿರ್ತದ, ಸಮ ಆ ಸಂಸ್ಥೆಯ ಬಗ್ಗೆ ಆಗಲಿ, ಅಲ್ಲಿ ಬರುವಂಥ ನಾಗರಿಕರ ಬಗ್ಗೆ ಆಗಲಿ, ಸಾರ್ವಜನಿಕರ ಬಗ್ಗೆ ಆಗಲಿ, ಕಾಳಜಿ ಇರ್ತದ, ಸನ್ ಕಾಳಜಿ ಹೆಂಗಿರ್ತದ, ಸಂದಿಗ್ಧತೆಗಳು ಕೆಲವೊಂದಿಷ್ಟು ಸಂದಿಗ್ಧತೆ ಬಂದ್ರೆ ಅವು ಮಾರ್ಗದರ್ಶನ ಮೂಲ ಮೂಲಗಳಾಗಿ ಕಾನೂನುಗಳು ಕಾನೂನುಗಳನ್ನ ಹೆಂಗೆ ರೂಪಿಸ್ತಾರೆ, ನಿಯಮಗಳನ್ನ ಹೆಂಗೆ ಮಾಡ್ತಾರೆ, ಮತ್ತು ಆತ್ಮಸಾಕ್ಷಿ, ತನ್ನಲ್ಲಿ ಆತ್ಮಸಾಕ್ಷಿ ಇರ್ಬೇಕು, ಕರೆಕ್ಟಾಗಿ ಮಾಡ್ತಾನೋ ಇಲ್ಲ ಅಂತ ಹೊಣೆಗಾರಿಕೆ ಇರ್ತದೆ, ಜವಾಬ್ದಾರಿ ಇರ್ತದೆ ಅವನ ಮೇಲೆ. ಹಾಗಾಗಿ ನೈತಿಕ ಆಡಳಿತ, ಆಡಳಿತದಲ್ಲಿ ನೈತಿಕ ಮತ್ತು ನೈತಿಕ ಮೌಲ್ಯಗಳನ್ನು ಬಲಪಡಿಸುವುದು, ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ನಿಧಿಯಲ್ಲಿ ನೈತಿಕ ಸಮಸ್ಯೆಗಳು, ಕಾರ್ಪೊರೇಟ್ ಆಡಳಿತ, ಈ ಎಲ್ಲ ವಿಷಯಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ನೆಕ್ಸ್ಟ್ ಒನ್, ಆಡಳಿತದಲ್ಲಿ ಪ್ರಾಮಾಣಿಕತೆ, ಸಾರ್ವಜನಿಕ ಸೇವೆಯ ಪರಿಕಲ್ಪನೆ, ಆಡಳಿತ ಮತ್ತು ಪ್ರಾಮಾಣಿಕತೆಯ ತಾತ್ವಿಕ ಆಧಾರ ತಾತ್ವಿಕ ಆಧಾರ, ಸರ್ಕಾರದಲ್ಲಿ ಮಾಹಿತಿ ಹಂಚಿಕೆ, ಪಾರದರ್ಶಕತೆ, ಮಾಹಿತಿ ಹಕ್ಕು, ನೀತಿ ಸಂಹಿತೆಗಳು, ನಡವಳಿಕೆಯ ಸಂಹಿತೆಗಳು, ನಾಗರಿಕರ ಸನ್ನದುಗಳು, ಕೆಲಸದ ಸಂಸ್ಕೃತಿ, ಸೇವಾ ವಿತರಣೆ ಗುಣಮಟ್ಟ, ಸಾರ್ವಜನಿಕ ನಿಧಿಯ ಬಳಕೆ, ಭ್ರಷ್ಟಾಚಾರ ಸವಾಲುಗಳು. ನೋಡಿ, ಎಲ್ಲ ವಿಷಯಗಳನ್ನು ಕೂಡ ಈ ಪತ್ರಿಕೆ ಒಳಗೊಂಡಿರ್ತದೆ. ಇಲ್ಲಿ ನೋಡಿದ್ರೆ ಇವೇನು ನಿಮಗೆ ಈಸಿ ಇದಾವೆ, ಅಂಡರ್ಸ್ಟ್ಯಾಂಡ್ ಆಗಿಬಿಡ್ತಾವೆ. ಈ ಮೇಲಿನ ವಿಷಯಗಳ ಕುರಿತು ಪ್ರಕರಣ ಅಧ್ಯಯನ ಅಂದ್ರೆ ಕೇಸ್ ಸ್ಟಡಿಗಳು ಕೂಡ ಈ ಎಲ್ಲ ಮೇಲೆ ಏನು ನೋಡಿದ್ವಲ್ಲ, ಇವೆಲ್ಲ ವಿಷಯ ಇವೆಲ್ಲ ವಿಷಯದ ಮೇಲೆ ಒಂದು ಕೇಸ್ ಸ್ಟಡಿ ರೂಪದಲ್ಲಿ ನಿಮಗೆ ಪ್ರಶ್ನೆಗಳನ್ನ ಈ ಪತ್ರಿಕೆಯಲ್ಲಿ ಕೇಳಲಾಗ್ತದೆ. ಇದು ಇದಿಷ್ಟು ಈಗ ನಮ್ಮದು ಜಿ ನಾವು ಈಗಾಗಲೇ G S one, G S two, G S three, G S four ಈ ನಾಲ್ಕು ಪತ್ರಿಕೆಗಳದ್ದು ಸಿಲೆಬಸ್ ನೋಡಿದ್ವಿ. ಕೊನೆಯದಾಗಿ ಪತ್ರಿಕೆ ಆರು ಮತ್ತು ಏಳು ಏನು ಬರ್ತಾವಲ್ಲ, ಇವೆರಡು ಐಚ್ಛಿಕ ವಿಷಯಕ್ಕೆ ಸಂಬಂಧಪಟ್ಟಿರ್ತಾವೆ. ಇವೆರಡು ವಿಷಯಗಳು ನೀವು ಯಾವ್ದು ಚೂಸ್ ಮಾಡ್ತೀರಿ, ಕೆಲವೊಂದಿಷ್ಟು ಏನು ಐಚ್ಛಿಕ ವಿಷಯಗಳು ಯು ಪಿ ಎಸ್ ಸಿ ಇದೆ ಅಲ್ಲ, ಅದರಲ್ಲಿ ನೀವು ಯಾವ್ದು ಚೂಸ್ ಮಾಡ್ತೀರಿ ಅದರಲ್ಲಿ ಪೇಪರ್ ಒನ್, ಪೇಪರ್ ಟು ಅಂತ ಎರಡು ಪತ್ ಪೇಪರ್ ಒನ್, ಪೇಪರ್ ಟು ಅಂತ ಎರಡು ಪತ್ರಿಕೆಗಳಿಗೆ ಅದರದೇ ಆದಂಥ ಸಿಲೆಬಸನ್ನು ಅದು ಹೊಂದಿರ್ತದೆ. ಇದಿಷ್ಟು ನಾವು ಈಗಾಗಲೇ ಏನೇನು ಚರ್ಚೆ ಮಾಡಿದೆಪ್ಪ ಅಂತಂದ್ರೆ, ಮೊದಲನೇದಾಗಿ Prelims Prelims ಪೇಪರ್ದು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಪತ್ರಿಕೆಯದ್ದು ಸಿಲೆಬಸ್ ನಾವು ಡಿಸ್ಕಸ್ ಮಾಡಿದೀವಿ ಹಿಂದಿನ ವಿಡಿಯೋದಲ್ಲಿ. ಅದರದ್ದು ಲಿಂಕ್ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ, ನೀವು ನೋಡ್ಕೋಬೋದು. ಅದಾದಮೇಲೆ ಮೇನ್ಸ್ ಪೇಪರ್ಗೆ ಬಂದರೆ ಮೊದಲು ಭಾಷಾ ಪತ್ರಿಕೆಗಳು, ಲ್ಯಾಂಗ್ವೇಜ್ ಪೇಪರ್ಸನ್ನು ಅವು ಕೂಡ ಎರಡು ಪೇಪರ್ ಪತ್ರಿಕೆ, ಒಂದು ಇಂಗ್ಲೀಷ್ ಮ ಒಂದು ಇಂಗ್ಲೀಷ್ ಪತ್ರಿಕೆ, ಇನ್ನೊಂದು ಇಂಡಿಯನ್ ಲ್ಯಾಂಗ್ವೇಜ್ ಪತ್ರಿಕೆ. ಆಮೇಲೆ ಮೇನ್ಸ್ ಬಗ್ಗೆ ಬಂದರೆ ಎಸ್ ಎ ಎಸ್ ಎ ಆಗಿರ್ಬೋದು, G S one, G S two, G S three ಮತ್ತು ಜಿ ಎಸ್ ಫೋರ್ ಆಯಿತು. ಇವು ಆಪ್ಷನಲ್ ಒಂದು, ಆಪ್ಷನಲ್ ಎರಡು. ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಈ ಸಿಲೆಬಸ್ ಏನಿರುತ್ತೆ ಅಂತಕ್ಕದನ್ನು ಚರ್ಚೆ ಮಾಡಿದ್ವಿ. ನಿಮಗಿದು ತಿಳಿತು, ಅಂಡರ್ಸ್ಟ್ಯಾಂಡ್ ಆಯ್ತಲ್ವಾ? ಇದ್ರದ್ದು ನಿಮಗೆ ಸಂಪೂರ್ಣವಾದಂಥ ಪಿ ಡಿ ಎಫ್ ಬೇಕಾದರೆ ನನ್ನ ಟೆಲಿಗ್ರಾಮ್ ಚಾನಲ್ ಇರುತ್ತೆ, ನೀವು ಕೂಡ ಅಲ್ಲಿ ಜಾಯ್ನ್ ಆಗಿ ಅದನ್ನು ನೋಡ್ಬೋದು. ಆ ಪಿ ಡಿ ಎಫ್ ಸಂಪೂರ್ಣ ಕನ್ನಡ ಮೀಡಿಯ ಕನ್ನಡ ಮಾಧ್ಯಮದಲ್ಲೇ ಇರುತ್ತೆ. ಇವತ್ತಿಗೆ ಈ ಚರ್ಚೆ ಮಾಡೋದು ಮುಕ್ತಾಯ ಆಯ್ತು ಸ್ನೇಹಿತರೆ. ನಿಮಗೆ ಮತ್ತೇನಾರ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಮತ್ತು ಇದೇ ರೀತಿಯಾದಂಥ ಯು ಪಿ ಎಸ್ ಸಿ ಆಗಿರ್ಬೋದು, ಇನ್ನಿತರ ಯಾವುದೇ ಎಕ್ಸಾಮ್ಸ್ ರಿಲೇಟೆಡ್ ನಿಮಗೆ ವಿಡಿಯೋಗಳು ಬೇಕಪ್ಪ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಿಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ವಿಡಿಯೋ ಕಾಯ್ತಾರೆ ಅಂತ ಹೇಳ್ತೀನಿ. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.